ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಓಕೆ ಸ್ಪೋಕನ್ ಕನ್ನಡ ಪ್ರಶ್ನಾರ್ಥಕ ಆ, ಪ್ರಶ್ನೆಗಳು, ಲೈಕ್ ಪ್ರಶ್ನಾರ್ಥಕ ವಾಕ್ಯಗಳು, how to ask for information and interact with someone in Kannada. Okay, ಕನ್ನಡದಲ್ಲಿ ಇನ್ನೊಬ್ಬರಿಗೆ ನೀವೇನಾದರೂ ಮಾತಾಡಬೇಕು, ಮಾಹಿತಿ ಕೇಳಬೇಕು, ಇನ್ಫಾರ್ಮೇಶನ್ ಸಮ್ ಆಸ್ಕ್ ಮಾಡಬೇಕು ಅಂತ ಇದ್ರೆ ನೀವು ಯಾವ ಥರ ಕ್ವಶನ್ಸ್ಗಳನ್ನು ಮಾಡ್ಬೋದು ಅಂತ ಫಿಫ್ಟೀನ್ ಸೆಂಟೆನ್ಸ್ಗಳನ್ನು ನಾನು ಇವತ್ತಿನ ಕ್ಲಾಸಲ್ಲಿ ಹೇಳಲಿಕ್ಕಿದ್ದೇನೆ. Please check my playlist and choose the category spoken Kannada and learn it from first. Okay, I already uploaded ten more videos, so you can check my playlist. Okay, so I am going to teach how to ask for information and interact with someone in Kannada language. Okay, so ನೋಡ್ಕೊಳ್ಳಿ. ಫಸ್ಟ್ ಒನ್, ದಯವಿಟ್ಟು ದಯವಿಟ್ಟು ನನಗೆ ಸಹಾಯ ಸಹಾಯ ಮಾಡುವಿರಾ ಮಾಡುವಿರಾ ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? ಓಕೆ, ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? Please can you help me? ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? Please can you help me? ಸರಿ, ಸಹಾಯ ಮಾಡುವೆ. Okay, I will do. ಸರಿ, ಸಹಾಯ ಮಾಡುವೆ, ಈ ತರ ಆನ್ಸರ್ ಮಾಡುವುದು. ಸೆಕೆಂಡ್ ಒನ್, ನನಗೆ ನೀರು ಕೊಡುವಿರಾ? ನನಗೆ ನೀರು ಕೊಡುವಿರಾ means will you give me water? Will you give me water? Water ಈ ತರ. ನನಗೆ ನೀರು ಕೊಡುವಿರಾ? ಕೊಡುತ್ತೇನೆ. Yes, I will give. ಕೊಡುವುದಿಲ್ಲ, I am not give, like that. ಕೊಡುವಿರಾ? ಕೊಡುತ್ತೇನೆ, ಓಕೆ. ಕೊಡುವುದಿಲ್ಲ, ನೋ. ಈ ತರ ಆನ್ಸರ್ ಮಾಡುದು. ಓಕೆ, ಎಸ್, ಥರ್ಡ್ ಒನ್, ಇದು ಎಲ್ಲಿದೆ? ಇದು ಎಲ್ಲಿದೆ? Where is this? Where is this? Please check my playlist, subscribe my channel please. ಇದು ಎಲ್ಲಿದೆ? Where is this? Next, ಇದಕ್ಕೆ ಬೆಲೆ ಎಷ್ಟು? ಇದಕ್ಕೆ ಬೆಲೆ ಎಷ್ಟು?
ಇದಕ್ಕೆ ಬೆಲೆ ಎಷ್ಟು? How much does this cost? How much does this cost? ಇದಕ್ಕೆ ಬೆಲೆ ಎಷ್ಟು? How much does this cost? ಎಷ್ಟು ಇದಕ್ಕೆ ಬೆಲೆ? ಫೈವ್ ರುಪೀಸ್, ಹತ್ತು ರೂಪಾಯಿ, ಐದು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ, ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ, ಈ ಥರ ಆನ್ಸರ್ ಮಾಡುವುದು. ಇದಕ್ಕೆ ಬೆಲೆ ಎಷ್ಟು? ಹತ್ತು ರೂಪಾಯಿ. ಇದಕ್ಕೆ ಬೆಲೆ ಎಷ್ಟು? ಈ ಚಾಕ್ ಪೀಸಿನ ಬೆಲೆ ಎಷ್ಟು? ಒಂದು ರೂಪಾಯಿ. Like that. Yeah, fifth one, bus ನಿಲ್ದಾಣ ಎಲ್ಲಿದೆ? ಬಸ್ ನಿಲ್ದಾಣ ಎಲ್ಲಿದೆ? Where where is bus stop? Where is bus stop? Where is bus stop? Bus stand, bus stop. Sixth one, ಹೇಗೆ ಹೋಗಬೇಕು? ಹೇಗೆ ಹೋಗಬೇಕು? What is the direction? ಹೇಗೆ ಹೋಗಬೇಕು? Okay, how to go? How to go? ಎಡ ಮೀನ್ಸ್ ಲೆಫ್ಟ್, ಬಲ ಮೀನ್ಸ್ ರೈಟ್. ಓಕೆ, ಎಡಕ್ಕೆ, ಬಲಕ್ಕೆ, ಈ ತರ ನೀವು ಡೈರೆಕ್ಷನ್ಗಳನ್ನು ಹೇಳ್ಬೋದು. ಹೇಗೆ ಹೋಗಬೇಕು? ಎಡಕ್ಕೆ ಲೆಫ್ಟ್, ಬಲಕ್ಕೆ ರೈಟ್, ಈ ತರ ಹೇಳ್ಬೋದು. ಬಸ್ ನಿಲ್ದಾಣ ಎಲ್ಲಿದೆ? ಹೇಗೆ ಹೋಗಬೇಕು? Okay, where is bus stop? How to go? ಈ ತರ ಕೇಳಿದ್ರೆ ನೀವು ಹೇಳ್ಬೋದು, ಬಸ್ ನಿಲ್ದಾಣ ಅಲ್ಲೇ ಪಕ್ಕದಲ್ಲಿದೆ, ನೀವು ಎಡಕ್ಕೆ ಹೋಗಿ, ನೀವು ಬಲಕ್ಕೆ ಹೋಗಿ, ಈ ತರ ಡೈರೆಕ್ಷನ್ಸ್ಗಳನ್ನು ಹೇಳ್ಬೋದು, ಲೆಫ್ಟ್ ಆರ್ ರೈಟ್. ಎಸ್, ನೋಡ್ಕೊಳ್ಳಿ ಒನ್ ಬೈ ಒನ್. ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? Please can you help me? ನನಗೆ ನೀರು ಕೊಡುವಿರಾ? Will you give me water? ಇದು ಎಲ್ಲಿದೆ? Where is this? ಇದಕ್ಕೆ ಬೆಲೆ ಎಷ್ಟು? How much does this cost? Bus ನಿಲ್ದಾಣ ಎಲ್ಲಿದೆ? Where is bus stop? ಹೇಗೆ ಹೋಗಬೇಕು? How to go? How to go, G O, how to go, question mark ಆಯ್ತು ಇದು. How to go ಈ ಥರ ಕೇಳುದು. ಸಿಕ್ಸ್ತ್ ಕ್ವಶನ್, ಸಿಕ್ಸ್ ಆಯಿತು. Next next one, seventh one. ನೀವು ಎಲ್ಲಿಗೆ ಹೊರಟಿದ್ದೀರಿ? ನೀವು ಎಲ್ಲಿಗೆ ಹೊರಟಿದ್ದೀರಿ? ಹೊರಟಿದ್ದೀರಿ.
ನೀವು ಎಲ್ಲಿಗೆ ಹೊರಟಿದ್ದೀರಿ? Where are you going? ನಾನು ಮನೆಗೆ ಹೊರಟಿದ್ದೇನೆ. Where are you going? ನೀವು ಎಲ್ಲಿಗೆ ಹೊರಟಿದ್ದೀರಿ? I am going to home. ನಾನು ಮನೆಗೆ ಹೊರಟಿದ್ದೇನೆ. ನಾನು ಶಾಲೆಗೆ ಹೊರಟಿದ್ದೇನೆ. I am ready to school. I am ready to go to school. ನಾನು ಶಾಲೆಗೆ ಹೊರಟಿದ್ದೇನೆ. ನಾನು, ನೀವು ಅಂತ ಕೇಳುವಾಗ ನಾನು ಅಂತ ಆನ್ಸರ್ ಮಾಡಬೇಕು. ನಾನು means I. Yes, eighth one. ಒಟ್ಟು ಎಷ್ಟಾಯಿತು? ಒಟ್ಟು ಎಷ್ಟು ರೂಪಾಯಿ ಆಯಿತು? ಒಟ್ಟು ಎಷ್ಟಾಯಿತು? ಒಟ್ಟು ಎಷ್ಟು ಆಯಿತು? ಒಟ್ಟು ಎಷ್ಟಾಯಿತು? How much was the total? Total ಎಷ್ಟು ಅಮೌಂಟ್ ಆಯಿತು ಅಂತ. How much how much was the total? How much ಎಷ್ಟಾಯಿತು? ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್. ಇನ್ನೂರು ರೂಪಾಯಿ, ಟೂ ಹಂಡ್ರೆಡ್ ರುಪೀಸ್. ಇನ್ನೂರ ಐವತ್ತು ರೂಪಾಯಿ, ಟೂ ಫಿಫ್ಟಿ. ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್. ಈ ಥರ ನೀವು ಕ್ಯಾಲ್ಕುಲೇಷನ್ ಮಾಡಿ ಹೇಳ್ಬೋದು. You have to calculate then and tell. Online ಪಾವತಿ ಆಗುತ್ತದಾ? ಆನ್ಲೈನ್ ಪಾವತಿ, ಪಾವತಿ ಮೀನ್ಸ್ ಪೇಮೆಂಟ್. ಆನ್ಲೈನ್ ಪಾವತಿ ಆಗುತ್ತದಾ? Is it ಆಗುತ್ತದಾ? Is it possible to pay online? Is it possible pay online? Online payment, is it possible? Online ಪಾವತಿ ಆಗುತ್ತದಾ? ಆಗ ನೀವು ಎಸ್ ಆಗ್ತದೆ, ಇಲ್ಲ ಆಗುವುದಿಲ್ಲ. If there is no, you can tell it ಆಗುವುದಿಲ್ಲ. You can give me cash only. ನೀವು ಹಣ ಕೊಡಿ. ಆನ್ಲೈನ್ ಪೇಮೆಂಟ್ ಆಗುವುದಿಲ್ಲ, ನೀವು ಹಣ ಕೊಡಿ. ಯಾ, ಟೆಂತ್ ಒನ್. ನಾನು ಮಾತನಾಡಬಹುದಾ? ನಾನು ಮಾತನಾಡಬಹುದೇ? ಬಹುದಾ? ನಾನು ಮಾತನಾಡಬಹುದಾ? Can I talk? Can I talk? ನಾನು ಮಾತನಾಡಬಹುದಾ? Can I talk? Eleventh one. ಇದನ್ನು ಹೇಗೆ ಬರೆಯಬೇಕು? ಇದನ್ನು ಹೇಗೆ ಬರೆಯಬೇಕು? ಇದನ್ನು ಹೇಗೆ ಬರೆಯಬೇಕು? How to write this? How to write this? ಈ ಥರ ಇದನ್ನು ಹೇಗೆ ಬರೆಯಬೇಕು? ನೀವು ಎಲ್ಲಿಗೆ ಹೊರಟಿದ್ದೀರಿ? Where are you going? ನಾನು ಮನೆಗೆ ಹೊರಟಿದ್ದೇನೆ. I am going to home. ಒಟ್ಟು ಎಷ್ಟಾಯಿತು? How much was the total? ನೂರು ರೂಪಾಯಿ. ಆನ್ಲೈನ್ ಪಾವತಿ ಆಗುತ್ತದಾ? Pay online is possible? ಆಗುತ್ತದೆ ಆರ್ ಆಗುವುದಿಲ್ಲ. ನಾನು ಮಾತನಾಡಬಹುದಾ? Can I talk? ಮಾತನಾಡಿ, ಮಾತನಾಡಿ, Please talk. ಮಾತನಾಡಬೇಡಿ, Don't talk.
ಇದನ್ನು ಹೇಗೆ ಬರೆಯಬೇಕು? How to write this? ಈ ತರ ಬರೆಯಬಹುದು. ಹೀಗೆ ಬರೆಯಿರಿ. Write like this, ಈ ತರ. ನೆಕ್ಸ್ಟ್ ಟ್ವೆಲ್ತ್ ಒನ್, ಇದು ಸರಿಯೇ? ಇದು ಸರಿಯೇ? ಇದು ಸರಿಯೇ? Is it correct? Is it correct? ಇದು ಸರಿಯೇ? Is it correct? ಹೌದು, ಸರಿ. Yes, that's correct. ಇಲ್ಲ, ಸರಿ ಇಲ್ಲ. No, it's not correct. ನಾನು ಹೋಗಬಹುದಾ? ನಾನು ಹೋಗಬಹುದಾ? ನಾನು ಹೋಗಬಹುದಾ? Can I go? ಮತ್ತೊಮ್ಮೆ ಹೇಳುತ್ತೀರಾ? ಮತ್ತೊಮ್ಮೆ ಹೇಳುತ್ತೀರಾ? Can you tell again? ಹೇಳುತ್ತೀರಾ? Can you tell again? Can you tell again? Fifteenth one, ಶೌಚಾಲಯ ಎಲ್ಲಿದೆ? ಶೌಚಾಲಯ ಎಲ್ಲಿದೆ? Where is this toilet? Where is toilet? ಶೌಚಾಲಯ ಎಲ್ಲಿದೆ? Where is toilet or washroom? ಶೌಚಾಲಯ ಎಲ್ಲಿದೆ? ಇದು ಸರಿಯೇ? Is it correct? ನಾನು ಹೋಗಬಹುದಾ? Can I go? ಮತ್ತೊಮ್ಮೆ ಹೇಳುತ್ತೀರಾ? Can you tell again? ಶೌಚಾಲಯ ಎಲ್ಲಿದೆ? Where is where is toilet? ಈ ಥರ ಕನ್ನಡದಲ್ಲಿ ಕನ್ವರ್ಸೇಷನ್ ಅಂದರೆ ಆಸ್ಕಿಂಗ್ ಕ್ವಶನ್ ಆಸ್ಕ್ ಮಾಡುವಂಥದ್ದನ್ನು ನಾನು ಹೇಳ್ಕೊಟ್ಟಿದ್ದೇನೆ. Ask for some information or interact with someone. ನೀವು ಆದಷ್ಟು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡ್ಕೊಳ್ಬೋದು ಉಳಿದ ವೀಡಿಯೋಸ್ಗಳಿಗಾಗಿ. ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನೀವು ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ. ಅಲ್ಲಿ ರಿಲೇಟೆಡ್ ಟು ಗ್ರೇಡ್ಸ್ ನಾನು ಫಸ್ಟ್, ಸೆಕೆಂಡ್, ಥರ್ಡ್ ಇದು ಕ್ಲಾಸ್ಗಳಿಗೆ ಇರುವಂಥದ್ದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ. And spoken Kannada, you can choose spoken Kannada category. ಅದರಲ್ಲಿ ನೀವು ಸ್ಪೋಕನ್ ಕನ್ನಡವನ್ನು ಕಲಿಬೋದು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿಕೊಂಡು. ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Don't forget to check the playlist. Thank you for watching.